ಮಧ್ಯೆ ಹಾಕ್ಕೊಂಡು ಬಂದರೆ ಸೀದೋಗುತ್ತೆ. ಎಷ್ಟು ಚೆನ್ನಾಗಾಗಿದೆ ಪನ್ನೀರ್ ಟಿಕ್ಕ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾವು ಡಯಟ್ ಮಾಡ್ತಾಯಿದ್ರೂ ನಾವು ಇದೆಲ್ಲ ತಿನ್ನಬೇಕು. ಪನ್ನೀರೆಲ್ಲ ತಿಂದರೆ ತುಂಬ ಒಳ್ಳೆಯದು ನಮಗೆ. ನಾನು ಮಿಲ್ಕಿ ಮಿಸ್ಟ್ ಅರ್ಧ ಕೆ ಜಿ ಪನ್ನೀರ್ ತೊಗೊಂಡು ಬಂದಿದ್ದೀನಿ. ಪನ್ನೀರ್ದೊಂದು ಟಿಕ್ಕ ಸಂಜೆ ಹೊತ್ತು ನಾವು ಆರು ಗಂಟೆ ಒಳಗಡೆ ಊಟ ಮುಗಿಸ್ತೀವಲ್ವ, ಹಾಗಾಗಿ ಆವಾಗ ಇದನ್ನು ತಿನ್ಬೋದು, ತುಂಬ ಒಳ್ಳೆಯದು. ಸಂಜೆ ಹೊತ್ತು ಸ್ನ್ಯಾಕ್ಸ್ ಥರ ತಿನ್ಬೋದು, ಹೊಟ್ಟೆ ತುಂಬುತ್ತೆ, ಬೇಗ ಹಸಿವಾಗಲ್ಲ, ಮತ್ತು ತುಂಬ ಅಂದರೆ ತುಂಬ ಒಳ್ಳೆಯದು. ನಾವು ಇಂಥವೆಲ್ಲ ತಿಂದು ಡಯಟ್ ಮಾಡಬೇಕು. ಅದಕ್ಕೆ ಮಾಡ್ತಾ ಮಾಡ್ತಾ ಹೇಳ್ತೀನಿ ಏನೇನು ಬೇಕು ಅಂತ ಹೇಳಿ. ನಾನು ಏನಿಲ್ಲ, ಮನೇಲಿರೋ ಐಟಮಲ್ಲೇ ತುಂಬ ರುಚಿಯಾಗಿರೋದನ್ನ ಮಾಡ್ಕೊಂಡು ತಿನ್ಬೋದು. ಆದರೆ ಸ್ವಲ್ಪ ಹೊತ್ತು ನೆನೆಸಿಡಬೇಕಿದು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ತುಂಬ ಈಸಿಯಾಗಿ ಮಕ್ಕಳಂತೂ ಎಷ್ಟು ಇಷ್ಟಪಟ್ಟು ತಿಂತಾರೆ ಗೊತ್ತಾ. ನೀವು ಲಂಚ್ ಬಾಕ್ಸ್ಗೂ ಹಾಕ್ಬೋದು ಇದನ್ನು. ನಾನು ಸ್ವಲ್ಪ ಹಾಕ್ತೀನಿ, ಇದು ಒಂದು ನೂರು ಗ್ರಾಮಷ್ಟು ಪನ್ನೀರ್ ಹಾಕ್ತೀನಿ ನೋಡಿ. ಇಷ್ಟು ತೊಗೊಳ್ತೀನಿ, ಸಣ್ಣ ಸಣ್ಣದಾಗಿದು ಕಟ್ ಮಾಡ್ಕೊಳ್ಬೇಕು ನಮಗೆ ಬಾಕ್ಸ್ ಟೈಪು. ಒಂದು ಸರಿ ಮಾಡಿ ನೀವು ಮಕ್ಕಳಿಗೆಲ್ಲ ಕೊಡಿ, ಅವರು ಇದೇ ಬೇಕು ಬೇಕು ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಥರ ಹೆಚ್ಕೊಂಡಿದ್ದೀನಿ ನೋಡಿ, ಇಷ್ಟು ಅಗಲ ಇಷ್ಟು ತೆಳುಗೆ ಹೆಚ್ಕೊಂಡಿದ್ದೀನಿ ನಾನು ನೋಡಿ. ಈ ಥರ ಈ ಥರ ಹೆಚ್ಕೊಳ್ಬೇಕು. ಇದನ್ನೆಲ್ಲ ನಾನಿವಾಗ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಇದಕ್ಕೆ ಈ ಗೋಡಂಬಿನ ಹಾಗೆ ಇಡ್ತೀನಿ. ಅದು ಏನು ಮಾಡ್ತೀನಿ ಗೋಡಂಬಿನ ಅಂತ ನೋಡಿ. ಇದಕ್ಕೆ ನಾನು ಸ್ವಲ್ಪ ಓರಿಗ್ಯಾನೋ ಹಾಕ್ತೀನಿ. ಎಲ್ಲ ಸೂಪರ್ ಮಾರ್ಕೆಟು ಮತ್ತು ಆನ್ಲೈನಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ಅದಕ್ಕೆ ಸ್ವಲ್ಪ ಓರಿಗ್ಯಾನೋ ಹಾಕ್ತಾಯಿದ್ದೀನಿ ನಾನು. ಅಕಸ್ಮಾತ್ ಇಲ್ಲ ಅಂದರೆ ಜೀರಿಗೆ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ನೋಡ್ಕೊಂಡು ಉಪ್ಪು ಹಾಕಿ, ಇದು ಉಪ್ಪು ಜಾಸ್ತಿ ಆಗುತ್ತೆ. ಸ್ವಲ್ಪ ನಾನು ಚಿಲ್ಲಿ ಪುಡಿ ತೊಗೊಂಡಿದ್ದೀನಿ. ಇದು ಖಾರ ಮತ್ತು ಕಲರು ಎರಡೂ ಕೊಡುತ್ತೆ. ಇದು ಎವರೆಸ್ಟ್ ಟೀಕಾ ಲಾಲು ನಾನು ಉಪಯೋಗಿಸೋದು, ಅದನ್ನು ಸ್ವಲ್ಪ ತಗೊಳ್ತೀನಿ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಕಿ ಮಿಸ್ಟ್ ಮೊಸರು ಖಾಲಿ ಆಗೋಗಿತ್ತು, ನಿನ್ನೆ ಮಾಲ್ಗೋಗಿ ತೊಗೊಂಡು ಬಂದೆ. ಗಟ್ಟಿ ಮೊಸರು ಹಾಕ್ಕೊಳ್ಬೇಕು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ಹಾಗೆ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಿಲ್ಕಿ ಮಿಸ್ಟ್ ಮೊಸರು ನೋಡಿ. ಒಂದೆರಡು ದೊಡ್ಡ ಸ್ಪೂನಲ್ಲಿ ಮೊಸರು ಹಾಕ್ಕೊಳ್ತೀನಿ. ಮೊಸರು ಹಾಕ್ಕೊಂಡು ಇವಾಗ ಸ್ವಲ್ಪ ಹದವಾಗಿ ಕಲಿಸ್ಕೊಳ್ಳೋಣ.
ಎಲ್ಲ ಹಾಕಾಯ್ತು ಇದಕ್ಕೆ. ಈಗ ಗೋಡಂಬಿ ಒಂದು ಉಳಿದಿದೆ. ಗೋಡಂಬಿ ಏನಕ್ಕೆ ಯಾವಾಗ ಹಾಕ್ತೀನಿ ಅಂತ ನೋಡಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಮಕ್ಳಿಗೆ ಹಾಕೋದಾದರೆ ಸ್ವಲ್ಪ ಖಾರ ಕಡಿಮೆ ಹಾಕಿ ನೀವು. ಪನ್ನೀರ್ ಟಿಕ್ಕ, ಪನ್ನೀರ್ ಮಸಾಲ ಟಿಕ್ಕ ಅಂತ ಹೇಳ್ಬೋದು, ಏನು ಬೇಕಾದರೂ ಹೇಳ್ಬೋದು. ಅಂದರೆ ಯಮ್ಮಿ, ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಹೀಗೆ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ನೋಡಿ, ಹೊಂದ್ಕೊಳ್ಳೋ ಥರ ನಾವು ಕಲಸಿಡಬೇಕು. ಈಗ ನಾನು ಗೋಡಂಬಿ ಏ ಇಟ್ಕೊಂಡಿದ್ನಲ್ಲ ಅದ್ರ ಹಂತಕ್ಕೆ ಬರ್ತೀನಿ ನೋಡಿ. ಒಂದು ಹತ್ತು ಗೋಡಂಬಿ ತೊಗೊಂಡಿದ್ದೀನಿ ಅಷ್ಟೇ ನಾನು. ಗೋಡಂಬಿನ ನಾವು ತರ್ತರಿಯಾಗಿ ತರ್ತರಿಯಾಗಿ ಕುಟ್ಕೊಬೇಕು. ಗೋಡಂಬಿ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ತುಂಬ ನೈಸು ಅಲ್ಲ, ತುಂಬ ತರ್ತರಿನೂ ಅಲ್ಲ, ಆ ಥರ ಮಕ್ಳಿಗೆ ಮಾಡಿಕೊಡಿ, ತುಂಬ ಪ್ರೋಟೀನು. ಈಗಿನ ಕಾಲದ ಮಕ್ಕಳು ಹಾಲು ಕುಡಿಯೋಕ್ಕೆ ಒಪ್ಪಲ್ಲ. ನಾವು ಹಾಲು ಬದಲಾಗಿ ಪನ್ನೀರು ಉಪಯೋಗಿಸ್ಕೊಳ್ಬೋದು. ಹಾಗಾಗಿ ಮಕ್ಳಿಗೆ ಮಾಡಿಕೊಡಿ, ಲಂಚ್ ಬಾಕ್ಸ್ಗೆ ಮಾಡಿಕೊಡಿ. ಎಲ್ಲ ತಾಯ್ದಿರ್ದು ಒಂದೇ ರಾಮಾಯಣ, ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸಿದ್ವು ತಿಂದಿಲ್ಲ ಅಂತ. ಇದನ್ನು ಮಾಡಿಕೊಡಿ. ಇನ್ನೂ ಕೇಳ್ತಾರೆ ದಿನ ಇದೇ ಮಾಡಿಕೊಡು ಅಂತ. ನಮ್ಮ ವಾಗ್ಮಿಗಿದೆ ನಾವು ಮಾಡೋದು ನೋಡಿ. ಫುಲ್ಲು ಹಾಕ್ಕೊಂಡು ಉದುರಿಸಿ ನೋಡಿ, ತುಂಬ ಎಮ್ಮಿ. ನನಗೆ ಇದಿನ್ನೂ ಸ್ವಲ್ಪ ನೆನಿಬೇಕು. ನನಗೀಗಲೇ ಅನ್ನಿಸ್ತಾ ಇದೆ ಎಷ್ಟು ಬೇಗ ತಿಂತೀನಿ ಅಂತ. ನಂಗೆ ಮೊದಲೇ ಪನ್ನೀರ್ ಅಂದರೆ ತುಂಬ ಇಷ್ಟ. ಯಾರ್ಯಾರಿಗೆ ಪನ್ನೀರ್ ಇಷ್ಟ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ನೀವು ಯಾವ ಥರ ಮಾಡ್ತೀರಾ, ಇದು ಮಾಡಿರೋದು ಚೆನ್ನಾಗಿದೆಯಾ ಇಲ್ಲ ನೀವು ಇನ್ನೂ ಚೆನ್ನಾಗಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸ್ವಲ್ಪ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಡಬೇಕು ಇಷ್ಟೆ. ಇದನ್ನು ಇವಾಗ ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡೋಣ ನಾವು. ಮೇಲೆ ಕೆಳಗೆ ಮಾಡಿ ಅರ್ಧ ಗಂಟೆ ಮುಚ್ಚಿಟ್ಬಿಡೋಣ, ಅದೆಲ್ಲ ನೆನಿಬೇಕು. ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡೋಣ ಇದು. ನೋಡಿ, ಅರ್ಧ ಗಂಟೆ ಆಯಿತು, ಈ ಥರ ಆಗಿರುತ್ತೆ. ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳೋಣ. ಒಂದು ನಾನ್ ಸ್ಟಿಕ್ ತವ ಇದ್ದರೆ ತಳ ಹತ್ತಲ್ಲ, ಬೇರೆದಾದರೆ ನೋಡ್ಕೊಂಡು ಮಾಡಿ. ಈಗ ಇದು ಒಂದೊಂದೇ ಹಾಕ್ಕೊಂಡು ಬರೋಣ. ನೋಡಿ, ಈ ಥರ ಆಗಿರುತ್ತೆ.
ಯಾವತ್ತೂ ಸೈಡಿಂದ ಹಾಕ್ಕೊಂಡು ಬರಬೇಕು, ಮಧ್ಯೆ ಹಾಕ್ಕೊಂಡು ಬಂದರೆ ಸೀದೋಗುತ್ತೆ. ಮಧ್ಯ ಆಮೇಲೆ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ಆದಮೇಲೆ ಒಂದು ಪ್ಲೇಟು ಮುಚ್ಚಿಟ್ಬಿಡೋಣ. ಸಣ್ಣ ಉರಿ ಇಡಿ, ತುಂಬ ಜೋರು ಇಡಬೇಡಿ, ಸೀದೋಗುತ್ತೆ. ಒಂದು ಮೂರು ನಿಮಿಷ ಇರಲಿ ಇದು. ನೋಡಿ, ಆಗಿದೆ. ಇವಾಗ ಇನ್ನೊಂದು ಸರಿ ಒಂದೊಂದೇ ತಿರುಗಿಸ್ಕೊಳ್ಳೋದು. ಎಷ್ಟು ಸಾಫ್ಟ್ ಇದೆ ನೋಡಿ. ಚೂರು ಇದು ತಿರುಗಿಸ್ಕೊಳ್ಳುವಾಗ ಒಂದು ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಮಕ್ಕಳಿಗೆ ಮಾಡೋದಾದರೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಮಕ್ಕಳು ಸ್ವಲ್ಪ ಖಾರ ಆದರೆ ತಿನ್ನಲ್ಲ. ತುಂಬ ಎಮ್ಮೆಯಾಗಿರುತ್ತೆ, ನೋಡ್ತಾ ಇದ್ರೇ ತಿನ್ಬೇಕನ್ನಿಸ್ತಾ ಇದೆ ಅಲ್ಲ. ಎಲ್ಲ ತಿರುಗಿಸ್ಕೊಂಡ್ಮೇಲೆ ಒಂದು ನಿಮಿಷ ಇರಲಿ ಸಾಕು. ಸಣ್ಣ ಉರಿಲೇ ಮಾಡಬೇಕಿದ್ದು, ನೆನಪಿರಲಿ. ಇಷ್ಟಾದರೆ ಆಯಿತು, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾಗಿ ತಿನ್ನೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪನ್ನೀರ್ ಟಿಕ್ಕ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಕ್ಳಿಗೆ ಮಾಡಿಕೊಡಿ ನೀವು. ಇದು ಗ್ರೀನ್ ಚಟ್ನಿ, ಏನಿಲ್ಲ, ಪುದೀನ, ಕೊತ್ತಂಬರಿ ಸೊಪ್ಪು, ಒಂಚೂರು ಹಸಿಮೆಣ್ಸಿನ್ಕಾಯಿ, ಒಂಚೂರು ಶುಂಠಿ ಹಾಕಿ ಗಟ್ಟಿಗೆ ರುಬ್ಬಿ ಒಂಚೂರು ಮೊಸರಲ್ಲಿ ಕಲಸೋದಷ್ಟೇ. ಬೇಕಾದರೆ ಇದ್ರಲ್ಲಿ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಬರೀ ನೀವು ಇದನ್ನು ಮಾತ್ರ ತಿನ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಎಮ್ಮಿ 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 ಆಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಇದು ಡಯಟ್ಗೂ ಆಗುತ್ತೆ. ನಾವು ಇಂಥವೆಲ್ಲ ತಿಂದು ಡಯಟ್ ಮಾಡಬೇಕು, ಪನ್ನೀರೆಲ್ಲ ತೊಗೊಂಡು. ಆದರೆ ಇಷ್ಟು ತಿನ್ನಬಾರ್ದು. ಒಂದು ನಾಲ್ಕು, ಇದರಲ್ಲಿ ಎರಡೆರಡಿದೆ, ಒಂದು ಐದು ಆರು ಪೀಸ್ ತಿಂದು ಡಯಟ್ ಮಾಡಬೇಕು. ಡಯಟ್ ಮಾಡೋರು, ಮಿಕ್ದೋರು ಡಯಟ್ ಇಲ್ಲ ಅಂದೋರು ಹೇಗೆ ಬೇಕಾದರೂ ತಿನ್ಬೋದು. ಇಷ್ಟೊತ್ತು ನೋಡಿದ್ರಲ್ಲ ಪನ್ನೀರು ಟಿಕ್ಕ ಹೇಗೆ ಮಾಡೋದು ಅಂತ ಹೇಳಿ ಅತೀ ಸುಲಭವಾಗಿ ಮನೇಲಿ ಮಾಡ್ಕೊಳ್ಳೋದು. ಇಷ್ಟೊತ್ತು ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.